ಬರ್ಮುಡಾ ಟ್ರಯಾಂಗಲ್ ಈ ಹೆಸರನ್ನ ಕೇಳಿದ ತಕ್ಷಣ ನಮಗೆ ನೆನಪಾಗೋದೇ ನಿಗೂಢತೆ. ಇದನ್ನ ದೆವ್ವದ ತ್ರಿಕೋಣ ಅಂತಾನೂ ಕರೀತಾರೆ. ದಶಕಗಳಿಂದ ನಮ್ಮೆಲ್ಲರ ತಲೆಗೆ ಹುಳ ಬಿಟ್ಟಿರೋ ಈ ಜಾಗದ ರಹಸ್ಯದ ಆಳಕ್ಕೆ ಇಳಿಯೋಣ ಬನ್ನಿ.
ಇದೇ ಅಲ್ವಾ ಮೂಲ ಪ್ರಶ್ನೆ? ಅಟ್ಲಾಂಟಿಕ್ ಸಾಗರದ ಈ ಒಂದು ಭಾಗದಲ್ಲಿ ಅಂಥದ್ದೇನಿದೆ? ಯಾಕೆ ಇಲ್ಲಿ ಹೋದ ಹಡಗುಗಳು, ವಿಮಾನಗಳು ಹೋದ ಹಾಗೆ ಮಾಯ ಆಗ್ಬಿಡುತ್ತೆ? ಬನ್ನಿ, ಈ ರಹಸ್ಯದ ಹಿಂದಿರೋ ಕಥೆಗಳನ್ನ ಮತ್ತೆ ವಿಜ್ಞಾನ ಏನ್ ಹೇಳುತ್ತೆ ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ ಬರೋಣ.
ಸರಿ, ಮೊದಲು ಈ ಬರ್ಮುಡಾ ಟ್ರಯಾಂಗಲ್ ಅಂದ್ರೆ ಎಲ್ಲಿ ಬರುತ್ತೆ ಅಂತ ನೋಡೋಣ. ಈ ಮೂರು ಜಾಗಗಳನ್ನ ನಕ್ಷೆಯಲ್ಲಿ ಕಾಲ್ಪನಿಕ ಗೆರೆಗಳಿಂದ ಸೇರಿಸಿದ್ರೆ ಒಂದು ತ್ರಿಕೋನ ಆಗುತ್ತೆ. ಅದೇ ಈ ಜಾಗ. ಇದು ಯಾವುದೇ ಅಧಿಕೃತ ನಕ್ಷೆಯಲ್ಲೂ ಇಲ್ಲ, ಆದ್ರೂ ಜಗತ್ತಿನಲ್ಲೇ ಅತಿ ಹೆಚ್ಚು ಕುಖ್ಯಾತಿ ಪಡೆದ ಜಾಗ ಅಂದ್ರೆ ಇದೆ.
ಅಂದಹಾಗೆ ಇದೇನೂ ಚಿಕ್ಕ ಜಾಗ ಅಲ್ಲ. ಸುಮಾರು 5 ಲಕ್ಷ ಚದರ ಮೈಲಿಗರಷ್ಟು ವಿಸ್ತಾರವಾದ ಸಾಗರ. ಎಷ್ಟು ದೊಡ್ಡದಿರ್ಬೋದು ಅಂತ ಊಹಿಸ್ಕೊಳ್ಳಿ. ಎಷ್ಟು ದೊಡ್ಡ ಜಾಗದಲ್ಲಿ ಹಡಗುಗಳು ಮತ್ತೆ ವಿಮಾನಗಳು ಯಾವುದೇ ಅವಶೇಷ ಬಿಡದೆ ಕಣ್ಮರೆಯಾಗಿವೆ ಅಂತ ಹೇಳಲಾಗತ್ತೆ.
ಈ ತ್ರಿಕೋಣಕ್ಕೆ ಇಷ್ಟೊಂದು ಕೆಟ್ಟ ಹೆಸರು ಬರೋಕೆ ಕಾರಣ ಏನು? ಅದಕ್ಕೆ ಕಾರಣವಾದ ಕೆಲವು ಐತಿಹಾಸಿಕ ಘಟನೆಗಳನ್ನ ನೋಡೋಣ. ಈ ಕತೆಗಳೇ ಈ ದಂತಕತೆಗೆ ಜೀವ ಕೊಟ್ಟಿದ್ದು.
ಇವು ಕೆಲವು ಪ್ರಮುಖ ಹೆಸರುಗಳಷ್ಟೇ. 1918ರಲ್ಲಿ ಯುಎಸ್ಎಸ್ ಸೈಕ್ಲೋಪ್ಸ್ ಅನ್ನೋ ಹಡಗು 309 ಜನರ ಜೊತೆ ಮಾಯ ಆಗತ್ತೆ. 1945ರಲ್ಲಿ ಫ್ಲೈಟ್ 19, ಅಂದ್ರೆ ಐದು ಬಾಂಬರ್ ವಿಮಾನಗಳು ಜೊತೆಗೆ ಅದನ್ನ ಹುಡ್ಕೋಕ್ ಹೋದ ರಕ್ಷಣಾ ವಿಮಾನ ಕೂಡ ಕಳೆದೋಗತ್ತೆ. ಪ್ರತಿಯೊಂದು ಘಟನೆ ಹಿಂದೆಯೂ ಒಂದೊಂದು ವಿಚಿತ್ರ ಕಥೆ ಇದೆ, ಯಾವುದೇ ಸರಿಯಾದ ಉತ್ತರ ಇಲ್ಲ. ಇದೇ ಈ ರಹಸ್ಯವನ್ನ ಇನ್ನೂ ಜಾಸ್ತಿ ಮಾಡಿದ್ದು.
ಆದ್ರೆ ಈ ಎಲ್ಲಾ ಕಥೆಗಳಿಗೆ ನಾಂದಿ ಹಾಡಿದ್ದು, ಬರ್ಮುಡಾ ಟ್ರಯಾಂಗಲ್ ಅನ್ನೋ ಹೆಸರನ್ನ ಜಗತ್ತಿನಾದ್ಯಂತ ಫೇಮಸ್ ಮಾಡಿದ್ದು ಒಂದೇ ಒಂದು ಘಟನೆ. ಫ್ಲೈಟ್ 19, ಡಿಸೆಂಬರ್ 5, 1945. ಐದು ಅಮೆರಿಕನ್ ನೇವಿ ಬಾಂಬರ್ ವಿಮಾನಗಳು. ಒಂದು ಮಾಮೂಲಿ ತರಬೇತಿಯಷ್ಟೇ. ಆದ್ರೆ ಅವತ್ತು ಆ ಐದು ವಿಮಾನಗಳು ಗಾಳಿಯಲ್ಲೇ ಕರಗಿ ಹೋದ ಹಾಗೆ ಮಾಯವಾಗಿ ಬಿಟ್ವು.
ಆ ವಿಮಾನದ ಲೀಡರ್ ಕಂಟ್ರೋಲ್ ರೂಮ್ ಜೊತೆ ಕೊನೆದಾಗಿ ಮಾತಾಡಿದ್ದು ಅಂತ ಹೇಳಲಾಗೋ ಮಾತುಗಳು ಇವು. ಕೇಳಕ್ಕೊಂಥರ ಭಯ ಆಗತ್ತಲ್ವಾ? ಅವರಿಗೆ ದಿಕ್ಕೇ ಗೊತ್ತಾಗ್ತಿರ್ಲಿಲ್ಲ. ಅವ್ರ ಉಪಕರಣಗಳೆಲ್ಲ ಫೇಲ್ ಆಗಿತ್ತು. ಅವರು ಅಪರಿಚಿತ ಜಾಗದತ್ತ ಸಾಗುತ್ತಿದ್ರು.
ಒಟ್ಟು 27 ಈ ಒಂದೇ ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ. ಆ ಐದು ಬಾಂಬರ್ ವಿಮಾನಗಳಲ್ಲಿದ್ದ 14 ಸಿಬ್ಬಂದಿ. ಅಷ್ಟೇ ಅಲ್ಲ, ಅವರನ್ನ ಹುಡುಕೋಕಂತ ಹೋದ ರಕ್ಷಣಾ ವಿಮಾನದಲ್ಲಿ 13 ಜನ ಇದ್ರು. ದುರಂತ ಅಂದ್ರೆ ಆ ರಕ್ಷಣಾ ವಿಮಾನ ಕೂಡ ವಾಪಸ್ ಬರ್ಲೇ ಇಲ್ಲ.
ಫ್ಲೈಟ್ 19 ಘಟನೆ ನಡೆಯೋಕೆ ದಶಕಗಳ ಹಿಂದೆಯೇ ಇನ್ನೊಂದು ದೊಡ್ಡ ದುರಂತ ನಡೆದು ಹೋಗಿತ್ತು, ಯುಎಸ್ಎಸ್ ಸೈಕ್ಲೋಪ್ಸ್. ಯೋಚನೆ ಮಾಡಿ, 542 ಅಡಿ ಉದ್ದದ ದೈತ್ಯ ಹಡಗು 1918ರಲ್ಲಿ 309 ಜನರ ಜೊತೆ ನಾಪತ್ತೆಯಾಗುತ್ತೆ. ಒಂದೇ ಒಂದು ಅಪಾಯದ ಸಂದೇಶ ಇಲ್ಲ, ಏನೂ ಇಲ್ಲ, ಸುಮ್ನೆ ಮಾಯ. ಇಷ್ಟು ದೊಡ್ಡ ಹಡಗು ಒಂದು ಕುರುಹು ಕೂಡ ಬಿಡದೆ ಹೇಗೆ ಕಣ್ಮರೆ ಆಗೋಕ್ ಸಾಧ್ಯ?
ಯಾವಾಗ ನಮ್ಗೆ ಸರಿಯಾದ ಉತ್ತರಗಳು ಸಿಗೋದಿಲ್ಲವೋ ಆಗ ನಮ್ಮ ಕಲ್ಪನೆಗಳು ರೆಕ್ಕೆ ಬಿಚ್ಚಿ ಹಾರಾಡಕ್ಕೆ ಶುರುಮಾಡ್ತವೆ. ಬರ್ಮುಡಾ ಟ್ರಯಾಂಗಲ್ ವಿಷಯದಲ್ಲೂ ಆಗಿದ್ದು ಅದೇ. ಬನ್ನಿ, ಈ ಘಟನೆಗಳನ್ನ ವಿವರಿಸೋಕೆ ಹುಟ್ಕೊಂಡ ಕೆಲವು ವಿಚಿತ್ರ, ಅಂದ್ರೆ ಅಲೌಕಿಕ ಸಿದ್ಧಾಂತಗಳನ್ನ ನೋಡೋಣ. ಈ ಸಿದ್ಧಾಂತಗಳನ್ನ ಕೇಳಿದ್ರೆ ತಲೆಗಿರ್ರನ್ನುತ್ತೆ. ಏಲಿಯನ್ಗಳು ಬಂದು ಅಪಹರಣ ಮಾಡಿದ್ರು ಅನ್ನೋದ್ರಿಂದ ಹಿಡಿದು ಸಮುದ್ರದಡಿಯಲ್ಲಿ ಮುಳುಗಿಹೋದ ಅಟ್ಲಾಂಟಿಸ್ ನಗರದ ಶಕ್ತಿಯೇ ಇದಕ್ಕೆ ಕಾರಣ ಅಂತಾನೂ ಹೇಳೋರಿದ್ದಾರೆ. ಅಷ್ಟೇ ಅಲ್ಲ, ಟೈಮ್ ವಾರ್ಪ್ಗಳು, ಬ್ಲ್ಯಾಕ್ ಹೋಲ್ಗಳು, ಹೀಗೆ ಕಥೆಗಳು ಸಾಗುತ್ತೆ. ಇದರಲ್ಲಿ ಒಂದು ಸ್ವಲ್ಪ ವೈಜ್ಞಾನಿಕ ಥರ ಕೇಳಿಸೋ ಥಿಯರಿ ಅಂದ್ರೆ ಸಮುದ್ರದಡಿಯಿಂದ ದೈತ್ಯ ಮೀಥೇನ್ ಗ್ಯಾಸ್ ಗುಳ್ಳೆಗಳು ಬಂದು ಹಡಗುಗಳನ್ನ ಮುಳುಗಿಸ್ಬಿಡುತ್ತೆ ಅನ್ನೋದು. ಆದ್ರೆ ಈ ಎಲ್ಲಾ ಕಟ್ಟುಕಥೆಗಳ ಆಚೆಗೆ ಇದಕ್ಕೊಂದು ತಾರ್ಕಿಕವಾದ, ಸರಳವಾದ ವಿವರಣೆ ಇರಬಹುದಾ? ಕಥೆ ಕಲ್ಪನೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ನೋಡಿದ್ರೆ ವಿಜ್ಞಾನ ಏನ್ ಹೇಳತ್ತೆ? ನಿಜವಾಗ್ಲೂ ಇದೊಂದು ಬಗೆಹರಿಸಲಾಗದ ರಹಸ್ಯನಾ? ಸರಿ, ಈಗ ಈ ದಂತಕಥೆಯನ್ನ ಒಡೆದು ನೋಡೋಣ. ವಿಜ್ಞಾನ, ತರ್ಕ, ಸಾಕ್ಷ್ಯ ಇವುಗಳ ಆಧಾರದ ಮೇಲೆ ಬರ್ಮುಡಾ ಟ್ರಯಾಂಗಲ್ ರಹಸ್ಯದ ಬಗ್ಗೆ ವೈಜ್ಞಾನಿಕ ಸಮುದಾಯ ಏನ್ ಹೇಳುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ಅಸಲಿ ವಿಷಯ ಏನು? ಇಲ್ಲಿ ಜನ ನಂಬಿರೋ ಪ್ರತಿಯೊಂದು ಮಿಥ್ಯೆಗೂ ಒಂದು ತಾರ್ಕಿಕ ವಿವರಣೆ ಇದೆ. ಇಲ್ಲಿ ನಿಗೂಢ ಶಕ್ತಿಗಳಿಲ್ಲ, ಬದಲಿಗೆ ಮನುಷ್ಯನ ತಪ್ಪು, ತಂತ್ರಜ್ಞಾನದ ವೈಫಲ್ಯ ಮತ್ತು ಪ್ರಕೃತಿಯ ಶಕ್ತಿಯ ಸಂಯೋಜನೆ ಇದೆ. ಈ ನಾಲ್ಕು ಅಂಶಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಬರ್ಮುಡಾ ಟ್ರಯಾಂಗಲ್ನ ರಹಸ್ಯ ಬಹುತೇಕ ಬಗೆಹರಿದ ಹಾಗೆ. ಇದು ಯಾವುದೋ ಅತೀಂದ್ರಿಯ ಶಕ್ತಿಯ ಆಟ ಅಲ್ಲ, ಬದಲಿಗೆ ಕಠಿಣ ವಾಸ್ತವಗಳ ಒಂದು ಕಾಂಬಿನೇಷನ್. ಬನ್ನಿ, ಒಂದೊಂದಾಗಿ ನೋಡೋಣ.
ಮೊದಲನೆಯದಾಗಿ ಅಲ್ಲಿನ ಪರಿಸರ. ಆ ಜಾಗ ಇದೆಯಲ್ಲ, ಅದು ತುಂಬಾನೇ ಅಪಾಯಕಾರಿ. ಹವಾಮಾನ ಯಾವಾಗ್ ಬೇಕಾದ್ರೂ ಬದಲಾಗಬಹುದು, ಕ್ಷಣಾರ್ಧದಲ್ಲಿ ಭೀಕರ ಚಂಡಮಾರುತಗಳು ಏಳಬಹುದು. ಅಷ್ಟೇ ಅಲ್ಲ, ರೋಗ್ ವೇವ್ಸ್ ಅಂತ ಕರೀತಾರೆ, ಅಂದ್ರೆ ದೈತ್ಯ ಅಲೆಗಳು ಸುಮಾರು 100 ಅಡಿ ಎತ್ತರದವರೆಗೂ ಏಳಬಲ್ಲವು. ಒಂದ್ ಕಾಲದಲ್ಲಿ ಇವೆಲ್ಲ ಬರೀ ನಾವಿಕರ ಕಥೆ ಅಂದ್ಕೋತಿದ್ರು. ಆದ್ರೆ ಈಗ ವಿಜ್ಞಾನವೇ ಇವು ಇವೆ ಅಂತ ಒಪ್ಕೊಂಡಿದೆ. ಅಂಥ ಅಲೆಗಳ ಮುಂದೆ ದೊಡ್ಡ ಹಡಗುಗಳು ಕೂಡ ಏನೂ ಅಲ್ಲ.
ಆ ಪ್ರಸಿದ್ಧ ಪ್ರಕರಣಗಳನ್ನ ಮತ್ತೆ ನೋಡೋಣ. ಫ್ಲೈಟ್ 19ರ ಪೈಲಟ್ ದಾರಿ ತಪ್ಪಿ ಇಂಧನ ಖಾಲಿಯಾಗೋವರೆಗೂ ಸಮುದ್ರದತ್ತ ಸಾಗಿದ್ದು ಮಾನವ ದೋಷದಿಂದಾದ ದುರಂತ. ಇನ್ನು ಯುಎಸ್ಎಸ್ ಸೈಕ್ಲಾಪ್ಸ್ ವಿಷಯದಲ್ಲಿ ಅದರ ವಿನ್ಯಾಸ ದೋಷ ಮತ್ತು ಭಾರವಾದ ಸರಕು ಮಾರಕ ಸಂಯೋಜನೆಯಾಗಿರಬಹುದು.
ಹಾಗಿದ್ರೆ ನಾವು ಕೊನೆಗೆ ಯಾವ ತೀರ್ಮಾನಕ್ಕೆ ಬರ್ಬೋದು? ಬರ್ಮುಡಾ ಟ್ರಯಾಂಗಲ್ ಅನ್ನೋದು ಒಂದು ನಿಜವಾದ ರಹಸ್ಯಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ಕತೆ ಯಾಕೆ ಅನ್ನೋದನ್ನ ಈಗ ನೋಡೋಣ.
ಮತ್ತು ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಬರ್ಮುಡಾ ಟ್ರಯಾಂಗಲ್ ಜಗತ್ತಿನ ಅತಿ ಹೆಚ್ಚು ಬ್ಯುಸಿಯಾಗಿರೋ ಹಡಗು ಮಾರ್ಗಗಳಲ್ಲಿ ಒಂದು. ಸಿಂಪಲ್ ಲಾಜಿಕ್: ಎಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೋ ಅಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಇರ್ತವೆ ಅಲ್ವಾ? ಇಲ್ಲಿ ನಡೆಯೋ ಅಪಘಾತಗಳ ಸಂಖ್ಯೆ ಅಸಹಜವಾಗೇನೂ ಇಲ್ಲ. ಇಲ್ಲಿ ಅಸಹಜವಾಗಿರೋದು ಅಂದ್ರೆ ಇಲ್ಲಿರೋ ಹಡಗು ಮತ್ತು ವಿಮಾನಗಳ ಟ್ರಾಫಿಕ್ ಅಷ್ಟೇ.
ಕೊನೆಗೆ ಅಧಿಕಾರಿಗಳೇನ್ ಹೇಳ್ತಾರೆ? ಯುಎಸ್ ಕೋಸ್ಟ್ ಗಾರ್ಡ್, ಅಂದ್ರೆ ಆ ಪ್ರದೇಶದಲ್ಲಿ ಗಸ್ತು ತಿರುಗೋ ಸಂಸ್ಥೆ, ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಬರ್ಮುಡಾ ಟ್ರಯಾಂಗಲ್ ಅಂತ ಯಾವುದೇ ನಿರ್ದಿಷ್ಟ ಅಪಾಯಕಾರಿ ಜಾಗವನ್ನ ನಾವು ಗುರ್ತಿಸಿಲ್ಲ ಅಂತ. ಅವರ ಪ್ರಕಾರ ಇಲ್ಲಿನ ಅಪಘಾತಗಳು ಪ್ರಪಂಚದ ಬೇರೆಡೆ ಸಂಭವಿಸುವಂತೆಯೇ ನೈಸರ್ಗಿಕ ಮತ್ತು ಮಾನವ ಕಾರಣಗಳಿಂದ ಸಂಭವಿಸುತ್ತವೆ.
ಹಾಗಾಗಿ ಕೊನೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಿರೋದೇನಂದ್ರೆ, ಬರ್ಮುಡಾ ಟ್ರಯಾಂಗಲ್ ಅನ್ನೋದು ಪ್ರಕೃತಿಯ ಬಗ್ಗೆ ನಮಗೆ ಹೇಳೋದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಸ್ವಭಾವದ ಬಗ್ಗೆನೇ ಹೆಚ್ಚು ಹೇಳುತ್ತೆ. ನಮಗೆ ಕಥೆಗಳಂದ್ರೆ ಇಷ್ಟ, ರಹಸ್ಯಗಳಂದ್ರೆ ಕುತೂಹಲ. ಕೆಲವೊಮ್ಮೆ ಒಂದು ರೋಚಕವಾದ ಕಥೆ ಒಂದು ಸರಳವಾದ ಸತ್ಯಕ್ಕಿಂತ ಹೆಚ್ಚು ಆಕರ್ಷಕವಾಗಿ ಕಾಣುತ್ತೆ. ಹಾಗಾಗಿ ನಿಜವಾದ ರಹಸ್ಯ ಬಹುಶಃ ಆ ಸಮುದ್ರದ ಆಳದಲ್ಲಿ ಇಲ್ಲ, ನಮ್ಮ ಕಲ್ಪನೆ ಆಳದಲ್ಲೇ ಇರಬಹುದು.